ನನ್ನ ವಿರುದ್ಧ ಅಧಿಕಾರಿಗಳಿಂದ ಷಡ್ಯಂತ್ರ ನಡೆದಿದೆ ಎಂದು ಹೇಳುವ ಮೂಲಕ ಕರ್ನಾಟಕ ರಾಜ್ಯ ಭೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ ತಮ್ಮ ಮೇಲೆ ಬಂದ ಭ್ರಷ್ಟಾಚಾರ ಆರೋಪಕ್ಕೆ ಸ್ಪಷ್ಟನೆ ನೀಡಿದ್ದಾರೆ. ನಿಗಮದ ಕಚೇರಿಯಲ್ಲಿ ಫಲಾನುಭವಿಗಳಿಂದ ಅನುದಾನ ಪಡೆಯಲು ಕಮಿಷನ್ ಕೇಳುತ್ತಿರುವ ವಿಡಿಯೋ ವೈರಲ್ ಆಗಿತ್ತು. ಈ ಬಗ್ಗೆ ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ರಾಜ್ಯ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ರವಿಕುಮಾರ್, ವಿಡಿಯೋದಲ್ಲಿ ಬಹಳಷ್ಟು ವಿಚಾರಗಳನ್ನು ತಿರುಚಲಾಗಿದೆ. ನಾನು ನಿಗಮದ ಸೌಲಭ್ಯ ನೀಡಲು ಫಲಾನುಭವಿಗಳಿಂದ ಕಮಿಷನ್ ಕೇಳಿದ್ದೇನೆ ಎನ್ನುವ ಆ ವಿಡಿಯೋದಲ್ಲಿರುವುದು ನಾನು ನಿಜ. ಆದರೆ ಅಲ್ಲಿ ಮಾತನಾಡಿದ್ದು ನಾನಲ್ಲ, ಆ ಧ್ವನಿ ನಂದಲ್ಲ. ಎಐ ಮೂಲಕ ಅದನ್ನು ತಿರುಚಲಾಗಿದೆ. ಯಾವುದೇ ತನಿಖೆಗೆ ನಾನು ಸಿದ್ಧನಾಗಿದ್ದೇನೆ. ಮುಖ್ಯಮಂತ್ರಿಗಳು ಕರೆ ನೀಡಿ ವಿವರಣೆ ಕೇಳಿದರು, ಎಲ್ಲವನ್ನೂ ತಿಳಿಸಿದ್ದೇನೆ. ಸರ್ಕಾರ ಬಯಸಿದರೆ ರಾಜೀನಾಮೆ ನೀಡಲು ನಾನು ಸಿದ್ಧನಾಗಿದ್ದೇನೆ. ನಿಗಮದ ಕಚೇರಿಯಲ್ಲಿ ಕುಳಿತು ವ್ಯವಹಾರ ಮಾಡುವಷ್ಟು ದಡ್ಡ ನಾನಲ್ಲ ಮತ್ತು ಸಮಾಜದ ಫಲಾನುಭವಿಗಳಿಂದ ಕಮಿಷನ್ ಪಡೆದು ನಮ್ಮದೇ ಸಮಾಜಕ್ಕೆ ಅನ್ಯಾಯ ಮಾಡುವಷ್ಟು ಕ್ರೂರಿ ನಾನಲ್ಲ ಎಂದು ರಾಜ್ಯ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ರವಿಕುಮಾರ್ ತಿಳಿಸಿದರು.
ಕೆಲವು ತಿರುಚಿದ್ದಾರೆ ಅಂತ ಅದನ್ನೇ ಹೇಳ್ತಾ ಇರೋದು. ಈಗ ಮಾತಾಡೋದೇ ಒಂದು, ಅಲ್ಲಿ ಬರೆಯೋದೇ ಒಂದು. ಉದಾಹರಣೆಗೆ ಈಗ ನಿಮಗೆ ಒಂದು ಫೋನಲ್ಲಿ ಏನೋ ಮಾತಾಡ್ತೀನಿ, ಅದು ಸೆಂಟೆನ್ಸು, ಈ ನೆಟ್ವರ್ಕು ಮತ್ತು ಬೇರೆ ಬೇರೆ ಆ ಥರ ಅಲ್ಲಿ ನಾವು ಮಾತಾಡಿದ್ನ ಕೆಲವು ಕಟ್ ಮಾಡಿದರೆ, ಕೆಲವ್ರನ್ನ ಇದು ಮಾಡಿದ್ದಾರೆ. ಯಾಕಂದ್ರೆ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡು ಆ ಚೇರಲ್ಲಿ ಜವಾಬ್ದಾರಿ, ನಾನು ತಪ್ಪು ಮಾಡ್ತೀನಿ, ನಾನು ಒಬ್ಬನು ಎಜುಕೇಟೆಡ್ ಆಗಿ ತಪ್ಪು ಮಾಡ್ತೀನಿ ಅಂತ ನನಗೆ ಅನ್ಸಲ್ವಾ? ನಾನು ಏನು ಮಾತಾಡ್ತೀನಿ ಅಂತ ಮೈ ಮರೆತು ಮಾತಾಡ್ತೀನಿ. ಮುಂಚೆನೇ ನಿಗಮ ಅಂದರೆ ಭಾಳ ಹೆಸರುವಾಸಿಯಾಗಿರ್ತಕ್ಕಂಥ ಬೋವಿ ನಿಗಮ ಅದು. ಅಲ್ಲಿ ಈ ಥರ ಎಲ್ಲ ಆಗಿರ್ತಕ್ಕಂಥದ್ದು ಹಿಂದೆ. ಅಂಥ ಜಾಗದಲ್ಲಿ ಇದೇನು ಹೇಳ್ತಾರೆ, ಮುಳ್ಳಿನ ಚೇರ್ ಮೇಲೆ ಕೂತಾಗ ಎಷ್ಟು ಹುಷಾರಾಗಿ, ಇಲ್ಲ ಅಂದರೆ ಮೈ ಮರೆತರೆ ಫುಲ್ಲು ಎಲ್ಲ ಚುಚ್ತವೆ. ಆ ಥರ ಹುಷಾರಾಗೆ ನಾವು ಇದ್ವಿ. ಆದರೆ ಈ ಹುಷಾರಲ್ಲೂ ಕೂಡ ಈ ರಾಜ್ಯಾದ್ಯಂತ ಜನ ಬರ್ತಾರೆ ನಮ್ಮಲ್ಲಿ, ಎಲ್ಲೆಲ್ಲಿಂದ ಬರ್ತಾರೆ, ಎಲ್ಲ ಮುಖಂಡರು ಬರ್ತಾರೆ, ಎಲ್ಲರೂ ಬರ್ತಾರೆ. ಬಟ್ ನಾನು ನೀವು ಅಲ್ಲಿ ದೂರ ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಳ್ಳಿ. ಈ ಉದಾಹರಣೆಗೆ ಭಾಳ ಜನ ಫೋಟೋ ಹೊಡ್ಸ್ಕೊಂಡು ಹೋಗ್ತಾರೆ ನಮ್ಮ ಹತ್ರ. ಏನೋ ಒಂದು ಹಾರ ಹಾಕಿ ಒಂದು ಸ್ವೀಟ್ ಬಾಕ್ಸ್ ಕೊಟ್ಟು ಬೇರೆ ಬೇರೆ ಏನಾರು ಹಣ್ಣು ಕೊಟ್ಟು ಹೋಗ್ತಾರೆ. ಪಾಪ ನಾವೇನೋ ಬಂದೇ ಇರೋ ಖುಷಿಗೆ ಅಂತ ಅಲ್ಲಿ ಹೋಗಿ ಏ ಅಧ್ಯಕ್ಷ ಭಾರಿ ಕ್ಲೋಸು ಅಂದರೆ ನಾನು ಏನು ಮಾಡ್ಕತ್ತೆ? ಅಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಾನು ಹೇಳ್ತಾರೆ, ಸಮಗ್ರವಾಗಿ ತನಿಖೆ ಆದರೆ ಅದರಲ್ಲೆಲ್ಲ ಗೊತ್ತಾಗ್ತದೆ. ಯಾಕೆ ನಾನಷ್ಟು ಈಗ ನಾನೇ ತನಿಖೆಗೆ ಆಗ್ರಹ ಮಾಡ್ತಿದ್ದೇನೆ ಅಂದರೆ ನಾನು ಎಷ್ಟು ಟ್ರಾನ್ಸ್ಫರ್ಸ್ ಇರ್ಬೋದು. ಈ ಇದು ಕೇಳಿ, ಸರಿಯಾದ ಪ್ರಶ್ನೆ. ಈಗ ನಮ್ಮಲ್ಲಿ ಈಗ ಒಂದು ಯೋಜನೆಗಳು ಇಷ್ಟಿಷ್ಟು ಅಂತ ತೆಗಿತೀವಿ.
ಒಂದೊಂದು ಯೋಜನೆಗೆ ಇಷ್ಟು, ಅದಕ್ಕೆ ಇಷ್ಟು, ಇದಕ್ಕೆ ಇಷ್ಟು ಅಂತ ಆ ಬಡ್ಜೆಟ್ ಇದೆಯಲ್ಲ, ಆ ಬಡ್ಜೆಟ್ ಪೂರ್ತಿ ನಾವು ಯೋಜನೆಗೆ ಇಟ್ಟಿರ್ತೀವಿ. ಏನು ಮಾಡ್ತಾರೆ ಈಗ ಆ ಭಾಗದಲ್ಲಿ ಕ್ಷೇತ್ರದಲ್ಲಿ MLA ಇರ್ಬೋದು, ಮಂತ್ರಿಗಳು ಇರ್ಬೋದು, ಅವ್ರು ಏನು ಹೇಳ್ತಾರೆ, ನಮ್ಮವ್ರು ಒಂದಿಷ್ಟು ಕಳಿಸ್ತೀನಪ್ಪ ಮಾಡಿಕೊಡು ಅಂತ ಹೇಳ್ತಾರೆ. ಅದಕ್ಕೆ ನಾವೇನು ಹೇಳ್ತೀವಿ, ಆ ಮಿನಿಸ್ಟ್ರಿಗೆ ಗಿನಿಸ್ಟ್ರ್ ಹೇಳಿದಾಗ, MLAಗಳು ಹೇಳಿದಾಗ ಅಲ್ಲಿ ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳಿರ್ತೀವಿ. ವೀಡಿಯೋದಲ್ಲಿ ಇದೀನಲ್ಲ, ಹೌದು, ವೀಡಿಯೋದಲ್ಲಿ ತಿರ್ಚಿದ್ರೆ ಏನು ಮಾಡೋಕತ್ತೆ? ನಾನು ನಾರ್ಮಲಾಗಿ ಕೂತ್ಕೊಂಡು ಮಾತಾಡಿದ್ದೀನಿ.
ಈಗ ನೀವು ತನಿಖೆಗೆ ಆಗ್ರಹ ಮಾಡ್ತೀರಾ?
ಅಯ್ಯೋ, ಮತ್ತೆ ನಾನು ಅದನ್ನೇ ಫಸ್ಟ್ ಹೇಳಿದ್ದು, ಸಮಗ್ರವಾಗಿ ತನಿಖೆ ಮಾಡೋಕ್ಕೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಹೇಳಿದ್ದೀನಿ, ಆ ವಾಸ್ತವಾಂಶ ಏನೇನು ನಡೆದಿದೆ ಅಂತ ಕೊಡು ಅಂತ ಹೇಳಿದ್ದಾರೆ. ಆಮೇಲೆ ನಾವು ಏನು ಆ್ಯಕ್ಷನ್ ಪ್ಲ್ಯಾನ್ ಮಾಡಿದ್ವಲ್ಲ, ಆ್ಯಕ್ಷನ್ ಪ್ಲ್ಯಾನು ಮತ್ತು ಬೋರ್ಡ್ ಮೀಟಿಂಗಲ್ಲಿ ಆಗಿರ್ತಕ್ಕಂಥದ್ದು ಅದನ್ನೆಲ್ಲ ಕೊಡು ಅಂತ ಹೇಳಿದ್ವಿ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ, ರಾಜ್ಯ ಅಧ್ಯಕ್ಷರು ಏನು ಆದೇಶ ಮಾಡ್ತಾರೆ ಅದಕ್ಕೆ ನಾನು ಬದ್ಧನಿದ್ದೀನಿ. ಈಗ ಮೈಸೂರಲ್ಲಿದ್ದರು ಮೊನ್ನೆ, ಆವಾಗ ಫೋನ್ ಬಂತು, ಏನು ಈ ಥರ ವೈರಲ್ ಆಗ್ತಿದೆ ರವಿಕುಮಾರ್, ಏನಿದು ಅಂದರು. ಅಣ್ಣ, ಷಡ್ಯಂತ್ರ ಆಗಿದೆ, ನಮ್ಮ ಆಫೀಸಲ್ಲೇ ಆಗಿರ್ತಕ್ಕಂಥದ್ದು, ಯಾಕಂದ್ರೆ ನನ್ನ ಚೇಂಬರ್ ಅಲ್ಲ, ನಮ್ಮ ಆಫೀಸಲ್ಲೇ ಆಗಿರ್ತಕ್ಕಂಥದ್ದು. ಈಗ ಒಬ್ಬೊಬ್ಬರೇ ಕೇಳಿದ್ರೆ ಕ್ಲೀನಾಗಿ ಹೇಳ್ತೀನಿ. ಈಗ ಹೇಳಿದೆ, ಆಮೇಲೆ ಸಮಗ್ರ ತನಿಖೆ ಆಗ್ಬೇಕಣ್ಣ, ಪಕ್ಷಕ್ಕೆ ಮುಜುಗರ ಆಗೋದಿದ್ರೆ, ಕೃಷ್ಣಪುರ ಪಕ್ಷಕ್ಕೆ ಮುಜುಗರ ಆಗೋದಿದ್ರೆ, ಸರ್ಕಾರ ಮುಜುಗರ ಆಗಿದ್ರೆ, ನಿಮಗೆ ಮುಜುಗರ ಆಗಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ, ನಾನೇ ಹೇಳಿದ್ದೀನಲ್ಲ. ಕೆಲವು ಇದ್ದಾವೆ, ಕೆಲವು ಇಲ್ಲ. ನಾನು ಆಫೀಸಲ್ಲಿ ಬಿಟ್ಟು ಎಲ್ಲಿ ಕೂರಕತ್ ನಾನು? ಆರ್ಟಿಫಿಷಿಯಲ್ ಇಂಚಿ ಯಾಕಂದರೆ ಹೇಗೆ ಮಾಡಿದರೆ ನನಗೆ ಹೆಂಗೆ ಗೊತ್ತಾಗುತ್ತೆ? ಹೆಂಗೆ ಅಣ್ಣ, ಈಗ ತನಿಖೆ ಆಗ್ಬೇಕಲ್ಲಣ್ಣ, ತನಿಖೆ ಆದರೆ ಎಲ್ಲ ವಾಸ್ತವಾಂಶ ಬರುತ್ತೆ. ನಾನೇ ಆಗ್ರಹ ಮಾಡ್ತಾಯಿದ್ದೀನಿ, ನನಗೂ ಕನ್ಫ್ಯೂಸೇಷನ್ ಇರಬಾರ್ದು, ನಿಮಗೂ ಕನ್ಫ್ಯೂಸೇಷನ್ ಇರಬಾರ್ದು. ಆ ಆಗ್ರಹದಲ್ಲೇ ನಾವು ತನಿಖೆ, ಸೂಕ್ತ ತನಿಖೆ ಆಗ್ಬೇಕಂತ ಹೇಳಿದ್ದೀನಿ. ಇಲ್ಲಣ್ಣ, ನಾನು ನಾಳೆ ನಾಡ್ದು ಹೋಗ್ತಾ ಇದ್ದೀನಿ. ಅವ್ರ ಹತ್ರ ಈಗ ಸಾರಾಂಶ ಇದೆಯಲ್ಲ ನಮ್ಮ ಇಲಾಖೆ ನಡೆದಿರ್ತಕ್ಕಂಥದ್ದು, ಅವನ್ನೆಲ್ಲ ತೊಗೊಂಡೋಗಿ ಹಿಂಗಿದೆ ಅಣ್ಣ ಅಂತೇಳಿ ಅವ್ರ ಆದೇಶನ ಪಾಲನೆ ಮಾಡ್ಬೇಕಲ್ಲ. ನಮ್ಮ ಸರ್ಕಾರ ಅಲ್ಲ, ನಮ್ಮ ರಾಜ್ಯಾಧ್ಯಕ್ಷರಲ್ಲ, ಮುಖ್ಯಮಂತ್ರಿ ಅಲ್ಲ ಸರ್ಕಾರ, ಅವ್ರು ಹೇಳ್ದಂಗೆ ನಾನು ಕೇಳಬೇಕಲ್ಲ. ನನ್ನ ಗುರುಸಿ ಮಾಡಿದ್ದಾರೆ, ಅದಕ್ಕೆ ಗೌರವ ಕೊಡ್ಬೇಕಲ್ಲ. ಅವರು ನಮಗೆ ಹೆಂಗೆ ಗುರುಸಿ ಮಾಡಿದ್ದಾರೆ, ನಾವು ವಿದ್ಯಾರ್ಥಿ ಕಾಂಗ್ರೆಸ್ಸಿಂದ ಬಂದವನು, ಇವೆಲ್ಲ ಸಿಗ್ತಾವಂತ ನಮ್ಮ ಕನಸಲ್ಲೂ ಇರಲಿಲ್ಲ. ಕೊಟ್ಟ ಮೇಲೆ ಅದಕ್ಕೆ ಧಕ್ಕೆ ಆಗಿದ್ರೆ, ಸರ್ಕಾರಕ್ಕೆ ಮುಜುಗರ ಆಗಿದ್ರೆ ನಾವು ಅವ್ರು ಹೇಳ್ದಂಗೆ ಅವ್ರ ಆದೇಶನ ಪಾಲಿಸ್ತೀವಿ.